ನನಗೆ ಫಸ್ಟ್ ಟೈಮೇ ಡೌಟ್ ಬಂತು, ಏನು ಸರ್ ಅಲ್ಲೆಲ್ಲ ಕೈ ಹಾಕಕ್ ಹೋಗ್ಬೇಡಿ ಅಂತ ಅಂದೆ ನಾನು.
ಹಾಂ.
ಫೋನ್ ಒಳಗಡೆ ತಗೊಂಡೋಗಿ ಕ್ಯಾಮ್ರಾ ಆನ್ ಮಾಡಿ ಇಟ್ಟೆ. ಎಷ್ಟು ಕೆಟ್ಟ
ಎಲ್ಲ ಕ್ಲೀನಾಗಿ ರಿಕಾರ್ಡಿಂಗ್ ಆಗ್ಬಿಟ್ಟೈತೆ. ಏನ್ ಗಲೀಜು ಕೆಲಸ ಮಾಡೋಣ ಗೊತ್ತಾ?
ನಾವಿರೋ ನಾನಿರೋದೇ ಹಿಂಗೆ, ನಾನಿರೋದೇ ಏ ಅದೆಲ್ಲ ಇಲ್ಲ, ನಾನಿರೋದೇ
ನೀನ್ ಅದು ಇಲ್ಲಿ ನಡೆಯೋದಿಲ್ಲ.
ಏ ಏ ಗೀ ಅಂತ ಅನ್ಬೇಡಪ್ಪ ನೀನು.
ಹಿಂಗಪ್ಪ. ಹೇಳಿದೀನಿ ತಾನೇ, ಇರಿ ಕೇಳಿ, ಬರ್ತಾರೆ ಊಟಕ್ಕೆ ಹೋಗಿದಾರೆ ಅಂತ ಹೇಳಿದೀನಿ ತಾನೇ, ಇರು.
ಸಾರ್ವಜನಿಕರ ಹತ್ರ ಹೆಂಗಿರ್ಬೇಕು ಇರ್ಬೇಕು.
ನನಗೆ ಫಸ್ಟ್ ಟೈಮೇ ಡೌಟ್ ಬಂತು, ಏನು ಸರ್ ಅಲ್ಲೆಲ್ಲ ಕೈ ಹಾಕಕ್ ಹೋಗ್ಬೇಡಿ ಅಂತ ಅಂದೆ ನಾನು.
ಹಾಂ
ಅಂದ್ರೆ ಫಸ್ಟ್ ಟೈಮ್ ಫೋನ್ ಇರಲಿಲ್ಲ, ಇಲ್ಲಾಂದ್ರೆ ಫಸ್ಟ್ ಟೈಮೇನೆ ನಾನು ಕಂಪ್ಲೇಂಟ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೆ. ನಮ್ಮ ಮನೆಯವ್ರಿಗೂ ನಾನು ಏನು ಹೇಳಿ, ಇವರು ನಂಬಲ್ಲ.
ಹಾಂ ಹಾಂ
ಅದಕ್ಕೆ ನೀವು ಫೋನ್ ಕೊಡ್ರಿ ಅಂತ ಹೇಳ್ಬಿಟ್ಟು ಫೋನ್ ತಗೊಂಡು ಆಮೇಲೆ ಅವರು ಇನ್ನೊಂದ್ಸಲ ಸ್ಕ್ಯಾನ್ ಕರೆಕ್ಟಾಗಿ ಆಗಿಲ್ಲಮ್ಮ, ಮತ್ತೊಂದ್ಸಲ ಬಾ ನೀರು ಕುಡಿ ಅಂದರು.
ಹಾಂ ಹಾಂ ಒಳ್ಳೇದಾಯಿತು. ಹಾಂ
ಅಲ್ಲೇ ಒಳಗಡೆ ಎರಡು ಗ್ಲಾಸ್ ನೀರು ಕುಡಿದೆ ಸರ್.
ಹ್ಞೂ
ಕುಡ್ದಾದ್ಮೇಲೆ ಮತ್ತೆ ಫೋನ್ ಅಲ್ಲಿ ಇಕ್ಕಮ್ಮ ಅಂದರು.
ಹಾಂ
ಆಮೇಲೆ ಫೋನ್ ಈ ಕಡೆ ಸೈಡಿಗೆ ಇಟ್ಟಿದ್ದೀನಿ, ಎಲ್ಲ ವಿಡಿಯೋ ಆಗಿದೆ ಸರ್.
ಹಾಂ
ಹ್ಞೂ ಸ್ಕ್ಯಾನಿಂಗ್ ಆಗೋಯ್ತು ಸರ್.
ಹಾಂ
ಫಸ್ಟ್ ಟೈಮ್ ಫೋನ್ ತಗೊಂಡೋಗಿಲ್ಲ. ನನಗೆ ಏನಕ್ಕೆ ಸರ್ ಹಿಂಗೆ ಮಾಡ್ತಾ ಇದ್ದೀರಾ ಅಂತಂದ್ರೆ ತಲೆದಿಂದ ತಗೊಂಡು ಕಾಯಿ ಗಿಡಕ್ಕೆ ಬಂದರು. ಅದಕ್ಕೆ ನಾನು ಭಯದಿಂದ ಇದು ಫೋನ್ ಇಸ್ಕೊಂಡು ಒಳಗಡೆ ಹೋದೆ.
ಹ್ಞೂ ಡಾಕ್ಟರು.
ಡಾಕ್ಟರ್.
ಹ್ಞೂ
ಫೋನ್ ಒಳಗಡೆ ತಗೊಂಡೋಗಿ ಕ್ಯಾಮ್ರಾ ಆನ್ ಮಾಡಿ ಇಟ್ಟೆ. ಎಷ್ಟು ಕೆಟ್ಟ
ಎಲ್ಲ ಕ್ಲೀನಾಗಿ ರಿಕಾರ್ಡಿಂಗ್ ಆಗ್ಬಿಟ್ಟೈತೆ. ಏನ್ ಗಲೀಜು ಕೆಲಸ ಮಾಡೋಣ ಗೊತ್ತಾ?
ಹಾಂ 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 ಹಾಂ
ತಪ್ಪದೇ ಅವ್ರು ಮಾಡಿರೋದು.
ಹಾಂ
ನೀವು ನೀವು ಸ್ಕ್ಯಾನಿಂಗ್ ಬಂದಿರೋದು
ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇದ್ದಿದ್ರೆ ಬಟ್ ಆ ಥರ
ಹ್ಞೂ
ಇರಿ ಇರು.
ಮಾಡ್ತಾ ಇರ್ಲಿಲ್ಲ.
ನೋಡಿ, ಇದು ಸ್ಕ್ಯಾನ್ ಮಾಡಿಸ್ಕೊಂಡು.
ಈ ಸ್ಕ್ಯಾನ್ ಮಾಡ್ಸೋದಕ್ಕೆ ನೀವು ಬಂದಿದ್ದು.
ಹ್ಞೂ ಆಮೇಲೆ
ಅದೇ
ತಮ್ಮ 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 ನಾನು
ಒಳಗೆ ಫಸ್ಟ್ ಹೋಗಿ ಸ್ಕ್ಯಾನ್ ಆಗೋಯ್ತು.
ಹಾಂ
ತಿರ್ಗಾ ಕರ್ಸ್ಬಿಟ್ಟು
ನಾನು ನಾನು ಹೇಳೋದು ಕೇಳಿ ತಮ್ಮ.
ಹಾಂ
ತಿರ್ಗಾ ಗಲೀಜು ಕೆಲಸ ಮಾಡಿ ಕಳ್ಸಿದ್ವಿ.
ಇದು ವ್ಯವಸ್ಥೆ
ಹಾಂ ಹೌದಾ?
ಅಯ್ಯೋ, ಅದು ಆ ವಿಡಿಯೋ ನೋಡಿದ್ರೆ ಹಂಗೆ ಉರಿತದೆ.
ತಪ್ಪಾಗಿದೆ, ಅದು ಒಂದು ರೀತಿ ಏನಪ್ಪ. ತಪ್ಪಾದ್ರೆ ನಾನು ನಾನು ಒಪ್ಪಲ್ಲ.
ಆ ಥರ.
ಏನಪ್ಪ, this is for
ನೀವು ವಿಡಿಯೋ ಮಾಡ್ಕೊಂಡಿದ್ದೀರಾ?
ನಾನು
ಹಾಂ,
ಇದು ಹ್ಯೂಮನ್ ಹ್ಯೂಮನ್
ಮಾಡಿದ್ದು ಸರ್.
ಇವನ್ಗೆ ಕಳ್ಸಿದ್ದೀನಿ ವಿಡಿಯೋ ಹಂಗೆ.
ಟೆಂಡೆನ್ಸಿಯಲ್ಲಿ ಮಾತಾಡೋದು.
ಅದು ಡೋರ್ ಕ್ಲೋಸ್ ಮಾಡ್ಬಿಟ್ಟೆ.
ತಪ್ಪು ಅಂತ ಹೇಳಿದ್ರೆ ತಪ್ಪೇ
ಫಸ್ಟ್
ಹೌದು ಸರ್,
ಏನಮ್ಮ, ಅದಕ್ಕೆ what ever.
ಟೈಮಲ್ಲಿ ನನ್ನ ಫೋನ್ ತಗೊಂಡೋಗಿಲ್ಲ ಸರ್, ಸ್ಕ್ಯಾನ್ ಆಗೋಯ್ತು.
ತಪ್ಪು ಇಲ್ಲ ಅಂದಿದ್ರೆ ನಾವೆಲ್ಲ ಬರ್ತಾ ಇದ್ವಿ.
ಇಲ್ಲಮ್ಮ, ನಾನು ಹೇಳೋದು ತಪ್ಪು
ಹಾಂ
ನಾನೇನಂದೆ, ಸ್ಕ್ಯಾನ್
ತಪ್ಪು ನಡೆದ್ರೆ ನಾವು ನಾವು
ಸ್ಕ್ಯಾನ್ ಆದಮೇಲೆ ಮುಗೀತಲ್ಲ, ಕಳಿಸ್ಬೇಕು.
ಸ್ಕ್ಯಾನ್
ಅದಕ್ಕೆ ಸಪೋರ್ಟ್
ಹಾಂ
ಸ್ಕ್ಯಾನ್
ಆಗಿರ್ತೀವಿ.
ಹ್ಞೂ
ನೋ,
ಆಗೋಗಿದೆಯಲ್ಲ ಸರ್,
ಇರ್ಬೇಕು.
ಇದು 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 ಇದು
ಹೋಗ್ತೀವಿ ಅಂದ್ರೆ, ಇಲ್ಲಮ್ಮ ಇನ್ನೊಂದ್ಸಲ ಮಾಡಬೇಕು ಅಂದ್ರು.
ಹ್ಞೂ
ಏನು ಇದಲ್ಲ ಏನಮ್ಮ.
ಹ್ಮ್ ನನಗೆ ಫಸ್ಟ್ ಟೈಮೇ ಡೌಟ್ ಬಂತು, ಏನು ಸರ್ ಅಲ್ಲೆಲ್ಲ ಕೈ ಹಾಕಕ್ ಹೋಗ್ಬೇಡಿ ಅಂತ ಅಂದೆ ನಾನು.
ಆದ್ರೆ ಇದು ಏನಂತ ತಿಳ್ಕೊಳಕ್ ಬಂದಿದ್ದೀವಿ,
ಹೌದು, ನೀವು
ಹಾಂ
ತಿಳ್ಕೊಂಡು
ಅಂದ್ರೆ ಫಸ್ಟ್ ಟೈಮ್ ಫೋನ್ ಇರ್ಲಿಲ್ಲ, ಇಲ್ಲಾಂದ್ರೆ ಫಸ್ಟ್ ಟೈಮೇನೆ ನಾನು ಕಂಪ್ಲೇಂಟ್ ಮಾಡೋಕೆ ಅಂತ ಹೋಗ್ತಾ ಇದ್ದೆ.
ತಿಳ್ಕೊಳ್ತಾ ಇರೋದು ಒಳ್ಳೇದಾಯ್ತು ಸರ್. ಯಾಕಂತಂದ್ರೆ ನಮ್ಮ ಮಕ್ಕಳ ಮೇಲೆ, ಒಂದ್ ನಿಮಿಷ ಇರಿ, ನಮ್ಮ ಮಕ್ಕಳ ಮೇಲೆ ನಮ್ಗೆ ಎಷ್ಟೋ ನಂಬಿಕೆ ಇರ್ತದೆ.
ನಮ್ಮ ಮನೆಯವ್ರಿಗೂ ನಾನು ಏನು ಹೇಳಿ,
ಅವ್ರು
ಹಾಂ ಹಾಂ
ಇವರು ನಂಬಲ್ಲ.
ಕೂಲಿ ಮಾಡ್ಬಿಟ್ಟು ಬಂದ್ರು ನಮ್ಗೆ ನಂಬಿಕೆ ಇರ್ತದೆ. ಬಟ್ ನಾವು ಕಣ್ಣಾಗ ನೋಡೋವರೆಗೂ ನಮ್ಗೆ ನಂಬಿಕೆ ಬರಲ್ಲ.
ಅದಕ್ಕೆ ನೀವು ಫೋನ್ ಕೊಡ್ರಿ ಅಂತ ಹೇಳ್ಬಿಟ್ಟು ಫೋನ್ ತಗೊಂಡು
ಹಾಂ ಹಾಂ ಒಳ್ಳೇದಾಯಿತು.
ಇದು ಸಹಜ ಅಲ್ಲ ಸರ್.
ಹಾಂ
ಆಮೇಲೆ ಅವರು ಇನ್ನೊಂದ್ಸಲ ಸ್ಕ್ಯಾನ್ ಕರೆಕ್ಟಾಗಿ ಆಗಿಲ್ಲಮ್ಮ,
ನಾವು ಕಣ್ಣಲ್ಲಿ ನೋಡಿದ್ರೇನೆ ಅದು ನಿಜಾಂಶ ಅಂತ ಗೊತ್ತಾಗೋದು.
ಮಗು
ಯಾರೇ
ಮತ್ತೊಂದ್ಸಲ ಬಾ ನೀರು ಕುಡಿ ಅಂದ್ರು.
ಮಗು ಹಾಸ್ಪಿಟ್ಲಲ್ಲಿದೆ.
ಅಲ್ಲೇ ಒಳಗಡೆ ಎರಡು ಗ್ಲಾಸ್ ನೀರು ಕುಡಿದೆ ಸರ್.
ಹ್ಞೂ
ಕುಡ್ದಾದ್ಮೇಲೆ ಮತ್ತೆ ಫೋನ್ ಅಲ್ಲಿ ಇಕ್ಕಮ್ಮ ಅಂದ್ರು.
ಹಾಂ
ಆಮೇಲೆ ಫೋನ್ ಈ ಕಡೆ ಸೈಡಿಗೆ ಇಟ್ಟಿದ್ದೀನಿ, ಎಲ್ಲ ವಿಡಿಯೋ ಆಗಿದೆ ಸರ್.
ಹಾಂ
ಹ್ಮ್ ಈ ಒಳಗಡೆ ಎಲ್ಲ ಎಷ್ಟು ಕೆಟ್ಟದಂಗ್ ಮಾಡಿದ್ದಾರೆ ಸರ್.
ಆಯ್ತಿರಮ್ಮ, ಆಯ್ತಿರಮ್ಮ, ನ್ಯಾಯ ನ್ಯಾಯ ಕೇಳೋಣ ಇರಮ್ಮ, ಆಯ್ತು.
ಸಾಹೇಬ್ರೆ, ನಾನು ಹೇಳೋದು ಕೇಳಿ.
ಏನಂತ ಕೇಳಿ, ಈಗ
ಎಷ್ಟೊತ್ತಾಯ್ತು ಈ ಥರ ಆಗಿ?
ಇವಾಗ ಜಸ್ಟ್ ಸರ್ ಒಂದು ಹತ್ತು ನಿಮಿಷ ಆಗಿಲ್ಲ.
ಏನಿದ್ರು ಹ್ಯುಮಾನಿಟಿ ಕರ್ತವ್ಯ.
ಹತ್ತು ನಿಮಿಷ ಆಯ್ತು.
ಅವನು ಅವನು ಪ್ರೊಫೆಷನಲಿ ಡಾಕ್ಟ್ರು, ಅವನು ಒಂದು ಸಬ್ಜೆಕ್ಟು.
ನೀವು ಅವ್ರನ್ನೇನು ಪ್ರಶ್ನೆ ಮಾಡಿ ಕೇಳಿಲ್ಲ?
ಫಸ್ಟೇ ಕೇಳಿದ್ದೀನಿ ಸರ್.
ಈಗ ನಾವೇನು
ಹಾಂ, ಫಸ್ಟೇ ಕೇಳಿದ್ದೀರಾ.
ಹಾ, ಫಸ್ಟ್ ಟೈಮ್ ಫೋನ್ ಇರ್ಲಿಲ್ಲ.
ವಾದ
ಹ್ಞೂ
ಇವಾಗ ಮತ್ತೆ ಫೋನ್ ತಗೊಂಡೋಗಿ ವಿಡಿಯೋ ಮಾಡಿದ್ನಲ್ಲ,
ಮಾಡೋಕ್ಕೆ ತಪ್ಪು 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 ಅಂದ್ರೆ ತಪ್ಪೇ.
ಹ್ಞೂ ಹ್ಞೂ
ಯಾರು ಮಾಡಿದ್ರು ಮಾಡಿರೋ ತಪ್ಪೇ, ನಾನು ಮಾಡಿರೋ ತಪ್ಪು.
ಅವಾಗ ಮತ್ತೆ ನಮ್ಮನೆಯವ್ರಿಗೆ ತೋರಿಸ್ದೆ.
ಅದು ಒಂದು ಸಾಕು.
ಇನ್ನು ಇದರಲ್ಲಿ
ಡಾಕ್ಟರ್ ಅಂದ್ರೆ ಅದು
ಇರ್ಲಿ ಇರ್ಲಿ, ಇದನ್ ತಾನೇ ಡಾಕ್ಟ್ರು
ನಾವೇನು ಡಿಫ್ರೆಂಟ್ ಇದಲ್ಲ.
ಸೀಕ್ರೆಟ್ ಕ್ಯಾಮ್ರಾ
ಈಗ ನಾನು
ಇಲ್ಲಂತ.
ಇದು, ವಿಡಿಯೋ ಮಾಡೋದು ಯಾರಿಗ್ ಗೊತ್ತಾಗಲ್ಲ.
ಯಾಕೆ ಬಂದಿದ್ದೀನಿ, ನೈಟೇ ಬಂದಿದ್ದೀನಿ.
ಹಾಂ ಹಾಂ.
ಹ್ಮ್
ನೈಟ್ ಸೆವೆನ್ ತರ್ಟಿಗೆ ಸೆವೆನ್ ಓ ಕ್ಲಾಕ್
ಏ ಬಕಾಸಿನ ಬರ ಕೇಳಪ್ಪ, ನಮ್ಮ ಬಕಾಸಿನ ಬರ ಕೇಳು.
ನೋಡಿ
ಒಂಬತ್ತುವರೆ ಗಂಟೆ ನಾವು ಇಲ್ಲೇ ಇದ್ದೀರಿ.
ಆಮೇಲೆ ಅವನು ಇದು ನಮ್ಮ
ನೀವು ಹನ್ನೊಂದು ಗಂಟೆ, ನಾವು ಒಂಬತ್ತುವರೆ ಗಂಟೆ ಆಯ್ತು.
ಅದು ಅಂದ್ರೆ ಗೊತ್ತಾಗ್ಬಿಡುತ್ತೆ.
ಅಲ್ಲಲ್ಲ, ರಾತ್ರಿ ಬಂದಿದ್ದೀನಿ.
ನೀವು ಗಲಾಟೆ ಮಾಡಿದ್ರ
ಇರ್ಲಿ ಇರ್ಲಿ, ನೀವೇ ಇಟ್ಕೊಳ್ರಿ, ಯಾರಿಗೂ
ಬಂದ್ಬಿಟ್ಟು ನಮ್ಮ ಹತ್ರ ನಿಮ್ಮ ಮನೆ ಎಲ್ಲಿಪ್ಪ
ಇಲ್ಲ ಸರ್, ನಾನು
ತೋರಿಸ್ಬೇಡ್ರಿ, ಇಟ್ಕೊಳ್ರಿ.
ಮನೆ ಹತ್ರ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಮನೆ ಹತ್ರ ಹೋಗಿ ಅವ್ರ ಹತ್ರ
ಇದ್ರಲ್ಲಿ ವಿಡಿಯೋ ಮಾಡಿದ್ದು.
ಗೊತ್ತಾಯ್ತು ಗೊತ್ತಾಯ್ತು, ಇರ್ಲಿ.
ಮಾತಾಡಿನಪ್ಪ, ಏನು ನಡೀತಿದೆ ಕೇಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು.
ನೀವು ಗಲಾಟೆ ಮಾಡ್ಲಿಲ್ವಾ?
ಫಸ್ಟ್ ಗಲಾಟೆ ಮಾಡಿದೆ sir.
ಮತ್ತೆ ಎಫ್ I R ಅಲ್ಲ
ಮಾಡಿದ್ರೆ ಅವರು ಸೈಲೆಂಟ್ ಆಗಿರ್ಬೇಕು, ಮಾತಾಡಿದ್ರೆ ಸ್ಕ್ಯಾನ್ ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ನನ್ ತಲೆ ತಿನ್ ಇಟ್ಬಿಟ್ಟು ಸಾಯ್ಸಕ್ ಬಂದ್ರಲ್ಲ, ನನ್ಗೆ ಭಯ
ಇಲ್ಲ, F F I R
ನೀವು ಹೊರಗಡೆ ಇರುವಂತ ವ್ಯಕ್ತಿಗಳು,
ಹತ್ಕೊಂಡ್ಬಿಟ್ಟು ಅದಕ್ಕೆ ಫೋನ್ ಒಳಗಡೆ
ಸಾಯ್ಸಕ್ಕೂ ಬಂದಿದ್ನಾ?
ಹೌದು ಅಲ್ವೋ? ಹೊರಗಡೆ ಇರುವಂತ ವ್ಯಕ್ತಿಗಳು ಒಳಗಡೆ ನಡೆಯುವಂತ ವಿಚಾರದ ಬಗ್ಗೆ ಯಾವುದೇ ಹೆಣ್ಮಕ್ಳು ನಿಮ್ಮ ಹತ್ರ ಹೇಳಲ್ಲ.
ಹೌದು. ನಿಮ್ಮ ಮನೆಯವ್ರನ್ನ ಕರ್ಕೊಂಬಂದಿರ್ಲಿಲ್ಲ?
ಕರ್ಕೊಂಡ್ ಬಂದಿದ್ದೀನಿ. ಅವ್ರು ಹೊರಗಡೆ ಕುಂತಿದ್ದಾರೆ.
ಹಾಂ ಹಾಂ.
ಇಲ್ಲಿ
ಯಾಕೆಂದ್ರೆ
ಇಲ್ಲ ನಾ ಹಾಂ ಹಾಂ.
ಇದ್ದೆ
ಅಣ್ಣ, ಈ ಹುಡ್ಗ ಇಲ್ಲಿ ನಿಂತಾನಲ್ಲ,
ಆ ವಿಡಿಯೋ ಸಂಬಂಧಪಟ್ಟಂಗೆ ಒಳಗಡೆ ಆಗಿರುವಂತ ವಿಚಾರಕ್ಕೆ ನಿಮ್ಮ ಹತ್ರ ಯಾರು ಗೋಪ್ಯವಾಗಿ
ಎಸ್ ಸ್ವಾಮಿ ಬರ್ತಾರೆ.
ಹುಡ್ಗ ಇಲ್ಲಿ
ಹಾಂ
ಹೇಳಕ್ಕಾಗಲ್ಲ.
ನಿಂತಾನಲ್ಲ, ಆ ಹುಡ್ಗ ಆಚೆ
ಹಾಂ
ಯಾಕೆಂದ್ರೆ ನೀವು ಹೆಣ್ಮಕ್ಳಲ್ಲ, ಗಂಡು ಮಕ್ಳು.
ಕಳಿಸ್ಬಿಟ್ಟಾರೆ, ಡೋರ್ ಕ್ಲೋಸ್ ಮಾಡ್ಬಿಟ್ಟಾರೆ. ಆ ಅಪ್ಪ ನಾ ಇಬ್ರೇ.
ಈ ವಿಚಾರದಲ್ಲಿ ಯಾಕೆ ಆ ಮಾತು ಮಾತಾಡ್ತಾರೆ ಅಂದ್ರೆ ನೀವೆಲ್ಲ ಕಾಣಿಸ್ತೀರಾ, ಅವ್ರು ಹೇಳ್ಕೊಳಕ್ ಆಗಲ್ಲ ಅಂತ ಪರಿಸ್ಥಿತಿ ಇದ್ದಾಗ ಅದನ್ನ ಯಾರ ಹತ್ರ ಹೇಳ್ಕೊಡ್ತಾರೆ?
ಆಮೇಲೆ ತಲೆ ದಿಮ್ಮಿಟ್ಬಿಟ್ಟು ಹಿಂಗ್ ಸಾಯ್ಸಕ್ ಬಂದ. ಅದಕ್ಕೆ ನನ್ ಭಯದಿಂದ ಮತ್ತೆ ಫೋನ್ ತಗೊಂಡ್ ಹೋದೆ.
ಅವ್ರ ಗಂಡ ತಾವ್ ಹೇಳಿದ್ದಾರೆ.
ಸರಿ, ಕೇಳೋಣ ಬಿಡ್ರಿ. ಅವನು ಶಂಕರಣ್ಣ ಬರ್ಲಿ, ಇರ್ರಿ, ಎಲ್ಲರೂ ಒಟ್ಟಾಗಿ ಹೋಗೋಣ.
ಅಲ್ಲ ಅಲ್ಲ ಅಲ್ಲ, ನಮ್ಗಂತೂ ಅದ್ ಮನ್ಸಿಗೆ ಸಮಾಧಾನ ಆಗ್ತಾ ಸಮಾಧಾನನೇ ಬರ್ತಾ ಇಲ್ಲ ಇವಾಗೂ.
ಡಾಕ್ಟರ್ ಇದ್ದಾರಾ? ಡಾಕ್ಟರ್ ಹೇಗೆ ಜಿ?
ಕರ್ಸ್ಕೊಳಣ, ಅವ್ನು ಎಲ್ಲೇ ಹೋದ್ರು ಕರ್ಸ್ಕೊಳಣ, ಅವ್ನು ಎಲ್ಲೂ ಓಡೋಗಕ್ಕಾಗಲ್ಲ.
ಅವ್ನು ಇಂಥ ಕೆಲಸನ ಮಾಡೋದು?
ಅಲ್ಲ ಅಲ್ಲ ಅಲ್ಲ, ವಿಚಾರ ಗಂಭೀರವಾಗೈತೆ, ಅದೇನೈತೋ ಅವ್ರ ಹತ್ರ ಐತೆ ಸಾಕ್ಷಿ, ಅರ್ಥ ಆಯ್ತಾ?
ಇರ್ಲಿಲ್ಲ ಇರ್ಲಿಲ್ಲ ಇರ್ಲಿಲ್ಲ.
ಇಲ್ಲ ಇಲ್ಲ, ಒಳಗಡೆ ನಾವು ಅಲೋ ಇಲ್ಲ.
ಇವಾಗ ಅವ್ನು ಎಲ್ಲೇ ಹೋಗಿದ್ರು ಕರ್ಸ್ಕೊಳೋ ಗಂಟೆ ಬಿಡೋದ್ ಬೇಡ.
ಒಂದು ಲೇಡೀಸ್
ಏನಪ್ಪ?
ಅಲ್ಲ, ಡಾಕ್ಟರ್ ಆಗಿ ಈ ತರ ನನ್ಗೆ ನನ್ನ
ಅಲ್ಲ, ಡಾಕ್ಟ್ರು ಅವ್ನು ಮಾಡಿರೋದು ತಪ್ಪೋ ಒಪ್ಪೋ ಅದು ಅವ್ನು ಕೊಡ್ಲಿ, ಉತ್ತರ ಕೊಡ್ಲಿ.
ಬರೋದಂತ ಸರ್, ನಾವು ಇನ್ಫಾರ್ಮ್ ಮಾಡಿದೀವಿ ಅವ್ರಿಗೆ ಸ್ಟಾರ್ಟಿಂಗ್ ಅಲ್ಲೇ.
ಇಲ್ಲಿ ಹೆಣ್ಣು ಮಗು ನಾಚಿಕೆ ಬಿಟ್ಟು ಹೇಳ್ತಾ ಐತೆ ಅಂದ್ರೆ ಅರ್ಥ ಮಾಡ್ಕೊಂಡಂತ ಇದು ಹತ್ರ ಐತೆ, ಆ ಎಮ್ನ ಹತ್ರ ಐತೆ.
ಇವತ್ತು ಲೇಡಿ ಡಾಕ್ಟರ್ ಇಲ್ಲ, ಇವತ್ತು ಜೆಂಟ್ಸ್ ಇದಾರೆ.
ನಮ್ಮ ಮನೆಯವ್ರಿಗೆ
ಇವಾಗ ಇಷ್ಟು ಜನದ ಮುಂದೆ ಹೇಳುವಂತ ವಿಚಾರ ಇಲ್ಲ ಇಲ್ಲಿ ಅಂದ್ರೆ ನಡೀತದೆ, ಇಲ್ಲ ಅಂತಲ್ಲ.
ಇನ್ಫಾರ್ಮ್ ಮಾಡೋದು ನಮ್ಮ ಕರ್ತವ್ಯ, ನಾವು ಮಾಡಿದೀವಿ.
ಅವನು ಎಂತದೇ ಡಾಕ್ಟರ್ ಆದ್ರೂ ಬರ್ಲಿ, ನಾನ್ ತಪ್ಪಾಯ್ತು ಹಂಗೆ ಹಿಂಗೆ ಅಂತ ಹೇಳಿ ನೋಡೋಣ.
ಅಲ್ಲ ಬ್ರದರ್, ಈಗ ಫಸ್ಟು ಅವ್ರಿಗೆ ಅಬ್ಡಮನ್ ಸ್ಕ್ಯಾನ್ ಅಂತ ಹೇಳಿದ್ರು. ಅಬ್ಡಮನ್ ಏನು ಗೊತ್ತಾ? ಹೊಟ್ಟೆ ನೋವು.
ಅವನು ಆ ಕೆಲಸ ಮಾಡ್ಲಿಲ್ಲ.
ಏನಮ್ಮ ಹೊಟ್ಟೆ ಇರಿಯಮ್ಮ, ಮೇಲೆ ಹೊಟ್ಟೆ ಮೇಲೆ ಮಾಡಿದ್ರು, ಸರಿನಾ?
ಅಲ್ಲ, ಅದು ಅವ್ನು ಮಾಡೋನೋ ಏನೋ ಇವಾಗ ಮಾಡಿರ್ಬೋದು, ಮಾಡಿದ್ರು ಅವ್ನು ಇರ್ಬೇಕು, ಈ ತಕ್ಷಣದಲ್ಲಿ ಉತ್ತರ ಕೊಡ್ಬೇಕು.
ಅದರಲ್ಲಿ ಕರೆಕ್ಟಾಗಿ ಗೊತ್ತಾಗಿದೆ ಅವ್ರಿಗೆ.
ಇಲ್ಲ ಸ್ವಾಮಿ ನಾವ್ ಆ ಥರ ಮಾಡ್ಲಿಲ್ಲ ಅಂತ ಉತ್ತರ ಕೊಡ್ಲಿ.
ಇಲ್ಲೆಲ್ಲ ಏನೋ ಇದಾಗಿದೆ, ಸಮಸ್ಯೆ ಇದೆ, ಹೊಟ್ಟೆಯಲ್ಲಿ ಸಮಸ್ಯೆ ಇದೆ, ಅದು ಗೊತ್ತಾಗಿಲ್ಲ, ಸರಿನಾ?
ಅವ್ರಿಗೆ ತೋರ್ಸಿದೀವಿ ವಿಡಿಯೋ, ನಮ್ಮ ಮನೆಯವ್ರು ತೋರ್ಸಿದಾರೆ, ಇದು ಏನ್ ಮಾಡಿದೀರಾ ಅಂತ ಹೇಳ್ಬಿಟ್ಟು.
ಅದು ಎಕ್ಸಾಂಪಲ್ ಏನಂದರೆ, ಇವಾಗ ಅರ್ನಿ ಅರ್ನಿ ಸ್ಕ್ಯಾನ್ ಅಂತ ಮಾಡ್ತಾರೆ ಪ್ರೆಗ್ನೆನ್ಸಿನಲ್ಲಿ.
ಎರಡ್ ಕೆನ್ನೆಗ್ ಹೊಡೆದಿದ್ದಾರೆ ಅವ್ರು.
ಅದು ಸ್ಯಾಕ್ ಅಂತ ಇರುತ್ತೆ.
ಅದಕ್ಕೆ ಓಡೋಗ್ಬಿಟ್ಟವನೇ.
ಸ್ಯಾಕ್ ಅಂದರೆ ಲೈಕ್ ಮೊಟ್ಟೆ ಥರ, ಒಂದೂವರೆ ತಿಂಗಳೇ ಗೊತ್ತಾಗಲ್ಲ.
ಇಲ್ಲ ಸರ್, ಅವ್ರು ಹೊಡ್ಸ್ಕೊಂತ ಇದಾರೆ. ಈ ಅಪ್ಪ ಇಲ್ಲಿ ಇದ್ದಾನಲ್ಲ ವೈಟ್ ಶರ್ಟ್,
ಸೊ ಅದಕ್ಕೆ ನೀವು
ಹಾ,
ಅವನ್ಗೆ ಆಕ್ಚುಲಿ ಮಾತಾಡ್ತಾ ಇದ್ದಾನೆ.
ಹೊಟ್ಟೆ ಮೇಲೆ ಸ್ಕ್ಯಾನ್ ಮಾಡಿದಾಗ ಗೊತ್ತಾಗಿಲ್ಲ ಅಂದರೆ ಟಿ ವಿ ಎಸ್ ಸ್ಕ್ಯಾನ್ ಅಂತ ಮಾಡ್ತೀವಿ.
ಏ ಹೋಗಲ್ಲೇ, ಏನ್ ಯಾನ್
ಅದು ಮಾಡೋದು
ಹಾ,
ಕರ್ಕೊಂಡ್ ಬರ್ತೀವಿ?
ಪ್ರೆಗ್ನೆನ್ಸಿನಲ್ಲಿ.
ಕರ್ಕೊಂಡ್ ಹೋಗಲ್ಲೇ.
ಯಾವನಿಗೆ ಕಂಪ್ಲೇಂಟ್ ಕೊಡ್ತೀರಿ ಕೊಡು ಹೋಗಲೇ,
ಅದು ಮಾಡೋದು ಇರಿ ಇರಿ ಇರಿಯಮ್ಮ ಇರಿಯಮ್ಮ
ಹೌದಾ?
ಏ ಹೋಗಲೇ ಅಂತಾನೆ
ಪ್ರೈವೇಟ್ ಪಾರ್ಟಿ ತಾನೇ ಮಾಡೋದು. ಸೊ ಅದೇ ಥರ ಇವ್ರಿಗೂ ಟಿ ವಿ ಎಸ್ ಸ್ಕ್ಯಾನ್ ಮಾಡ್ತೀವಿ ಅಷ್ಟೇ.
ನನ್ರಿ ಸ್ವಾಮಿ, ಅವ್ನ್ ಪ್ರಶ್ನೆ ಮಾಡಿ ಕೇಳೋಣ, ಅವನೇನಾಗ್ಬೇಕು?
ನಮ್ಗೆ ಟಿ ವಿ ಎಸ್ ಮಾಡಿದಾಗ ನಾವು ಅಲ್ಲಲ್ಲ, ಅದು ಪ್ರೊಸೀಜರ್
ಏ ಬಾಪ, ಯಾಕಪ್ಪ ಕೇಳ್ಬಾರ್ದಾ?
ಡಾಕ್ಟರ್ ನಾನು ಹೊಡೆದಿದ್ದೀನಿ,
ನಾನು ನೋಡಿಲ್ಲ.
ಅಲ್ಲ ಅಲ್ಲ, ನೀವು ಅದನ್ನ ನೋಡ್ಲಿಲ್ಲ.
ಹೊಡೆದ್ರೆ ಅವ್ನು ಸೈಲೆಂಟ್ ಆಗಿದ್ದು ಇರು ಇರು ನಾನು ಮಾತಾಡ್ತೀನಿ ಬಾ ಅಂತ ಇದೆ.
ನೀವ್ ಹೇಳಿದ್ದಕ್ಕೆ ನಾವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದೀವಿ ಈ ವಿಚಾರದಲ್ಲಿ.
ಇವನು ಯಾರನ್ನ ಕರ್ಕೊಂಡ್ ಬರ್ತಾ ಕರ್ಕೊಂಡ್ ಬಾ ಹೋಗು,
ಅವನು ವೈಟ್ ಶರ್ಟ್.
ಆ ತರ
ಅದೇನ್ ಮಾಡ್ಕೊಂತೀಯ ಮಾಡ್ಕೋ ಹೋಗು ಅಂತ ಇದೆ.
ಆತ್ನು. ಹಾಂ ಹಾಂ.
ಸ್ಕ್ಯಾನ್ ಮಾಡಲ್ಲ, ಅದು ಕೈನ ಹಿಂಗೆ
ನೀವು ಕೇಳಿದ್ದಕ್ಕೆ ನಾವು ಕೇಳ್ತಾ ಇದೀವಿ ಅಷ್ಟೇ.
ಅಲ್ಲ
ಬೇರೆ ಅಬ್ಡಮನ್ ಅಬ್ಡಮನ್ ಮಾಡೋದು ಹೊಟ್ಟೆ ಮೇಲೆ ಮತ್ತೆ ಅಬ್ಡಮನ್ ಏನ್ ಗೊತ್ತಣ್ಣ, ಅಬ್ಡಮನ್ ಅಲ್ಲಿ ಬಂದ್ಬಿಟ್ಟು ಕಿಡ್ನಿದು ಬರುತ್ತೆ, ಲಿವರ್ದು ಬರುತ್ತೆ, ಎಲ್ಲ ಬರುತ್ತೆ.
ನೀವು ಕೇಳಿದ್ರೆ ನಾವು ಕೇಳಿದ್ವಿ ಏಂತಕ್ಕಂತ ನಾವು ಕೇಳಿದ್ದಷ್ಟೇ. ಅದ ನಾವು ಕೇಳ್ತೀವಿ ಎಂತಕ್ಕಂತ.
ಸೊ ಅದು ಮೇಲೆ ಮಾಡೋದು.
ಅದ ನಾವು ಕೇಳ್ತೀವಿ ಸರ್, ಕೇಳ್ಬಾರ್ದಾ?
ಅದಾದ್ಮೇಲೆ ಟಿ ವಿ ಎಸ್ ಮಾಡೋದು ಇನ್ ಪ್ರೈವೇಟ್ ಪಾರ್ಟಿಂದಾನೇ ಮಾಡೋದು.
ಆ ತರ ಕೇಳ್ಬಾರ್ದಾ?
ಪ್ರೈವೇಟ್ ಪ್ರಾಪರ್ಟಿನ
ಬೇಕಾದ್ರೆ
ಏನಂತ ನಾವು ಕೇಳ್ಬಾರ್ದಾ?
ಕರೆಕ್ಟ್.
ನೀವು ಯಾರಾದ್ರೂ
ಯಾಕಂತ
ಒಂದು
ಲೇಡೀಸ್
ಕೇಳ್ಬಾರ್ದಾ?
ಒಂದು ವಿಚಾರ
ಯಾಕಂತ ಕೇಳಲೇಬಾರ್ದಾ?
ಕೇಳಬಾರ್ದಾ?
ಒಂದು ವಿಚಾರ ಆ ಪ್ರೈವೇಟ್ ಪ್ರಾಪರ್ಟಿ ಇದರಲ್ಲಿ ಮಾಡಿದ್ಯಾ ವಿಚಾರನ ನೀನು ಅದರಂತೆ ಮಾಡಿಬಿಟ್ಟು
ಎಲ್ಲೋ ಇದಾರೆ, ಎಲ್ಲೋ ಇದಾರೆ, ಬರ್ತಾರೆ ಬರ್ತಾರೆ, ಇರಿ.
ಸುಮ್ಮನೆ ಕತೆಗಳು ಹೇಳ್ಬಾರ್ದು.
ವಿಚಾರಕ್ಕೆ ಉಪಯೋಗಿ ಮಾಡಿಬಿಟ್ಟು ಈ ಥರ ಸ್ಕ್ಯಾನಿಂಗ್ ಆಗಿದೆಯಮ್ಮ ಅಂತ
ಕರೀರಿ ಇಲ್ಲಿ.
ಬರ್ತಾರೆ ಬರ್ತಾರೆ ಸರ್, ಬರ್ತಾರೆ.
ಕಳಿಸ್ತೀಯ.
ಬರೋದಲ್ಲ, ಕರೀರಿ.
ಎರಡನೇ ವಿಚಾರ ಅಲ್ಲಿ ಏನು ಮಾಡಿದ್ಯಾ
ಅದು ಅದು
ಏ ಥರ್ಡ್ ಕ್ಲಾಸ್ ಅಂತ ಬಿಡೋರು ಎಲ್ಲ ಇಲ್ಲಿ.
ಅದನ್ನ ನೋಡ್ಬೇಕು.
ಹಾ,
ಅದು ಇನ್ನೊಂದು
ಏನ್ರಿ
ಎಲ್ಲ ಥರ್ಡ್ ಕ್ಲಾಸೇ ಬಿಡಿ
ನಾನು ಹೇಳೋದೇನು
ನಾವು ಅದ್ರ ಬಗ್ಗೆ ಡಾಕ್ಟರ್ ಕೇಳಿದ್ವಿ, ಡಾಕ್ಟರ್ ಸೊಲ್ಯೂಷನ್ ತಗೊಂಡ್ವಿ.
ಸರ್, ಎಲ್ಲ ಥರ್ಡ್ ಕ್ಲಾಸೇ ಆಯ್ತಲ್ಲ ಬಿಡಿ.
ಆ ಥರ ಸ್ಕ್ಯಾನ್ ಮಾಡಲ್ಲ, ಮಾಡಿದ್ರು ಕೂಡ ಅವ್ರಿಗೆ ಲೇಡೀಸ್ ಇಟ್ಕೊಂಡು ಮಾಡ್ತಾರೆ,
ಏನ್ ಮಾಡಕ್ಕಾಗ್ತದೆ ಹೇಳು,
ಏನ್ ಹೇಳಿ ಈಗ?
ಇವ್ರು ಲೇಡೀಸ್ ಯಾಕೆ ಇಟ್ಕೊಳ್ಳಿಲ್ಲ ಅಂತ ಪ್ರಶ್ನೆ ಬಂತು.
ಹೇಳಪ್ಪ, ಏನಾಗ್ತದೆ ಹೇಳು.
ಏನ್ ಏನ್ ಹೇಳ್ಬಿಟ್ಟು ಹೇಳ್ ಕಳ್ಸಿದ್ದಾಳಿ ಅವ್ರಿಗೆ?
ಏನೋ ಇರ್ಬೋದು, ಇವ್ರಿಗೆ ಅರ್ಜೆಂಟ್ ಇರೋದ್ರಿಂದ ಅವ್ರು ಮಾಡಿರ್ಬೋದು.
ಏನ್ ಹೇಳಿದಾರೆ?
ಆದರೆ ಈ ವಿಡಿಯೋ ನೋಡಿದ್ರೆ ಈ ಥರ ಮಾಡೋದಕ್ಕೆ ಸಾಧ್ಯನಾ ಅಂತ ಅವ್ರಿಗೆ
ನಾನ್ ಜೆಂಟ್ಸ್ ಡಾಕ್ಟರ್ ಇರೋದು, ಲೇಡೀಸ್ ಇಲ್ಲ ಅಂತ ಹೇಳಿರೋದು.
ಹೌದು,
ತೋರಿಸಿದ್ವಿ, ಡಾಕ್ಟ್ರಿಗೆ
ಹೇಳ್ಬಿಟ್ಟೆ
ಆಯ್ತು ಆಯ್ತು ಹೇಳು.
ತೋರಿಸಿದ್ವಿ, ಸ್ಟೇಷನ್ಗೆ ಇಂಟಿಮೇಷನ್ ಕೊಟ್ಟಿದ್ದೀವಿ,
ಸ್ಟಾರ್ಟಿಂಗ್ ಅಲ್ಲೇ ನಾವ್ ಯಾರೇ ಲೇಡೀಸ್ ಬಂದ್ರು ಹೇಳ್ ಕಳ್ಸೋದೇನು,
ಏನು?
ಇದು ತಪ್ಪು, ಇದು ಈ ಥರ ಮಾಡಬಾರ್ದು, ಅವ್ನು ಹಾಕ್ಬೇಕಾಗಿರೋ ಜಾಗದಲ್ಲೆಲ್ಲ ಹಾಕಿ ಹಿಂಗೆ ಹಿಂಗಂದು
ಜೆಂಟ್ಸ್ ಡಾಕ್ಟರ್ ಇರೋದು, ಲೇಡಿ ಡಾಕ್ಟರ್ ಇವತ್ತಿಲ್ಲ, ನಾಳೆ ಬರ್ತಾರಂತ ಹೇಳಿದೀವಿ. ಅವ್ರು ಬಂದು ಸ್ಕ್ಯಾನ್ ಮಾಡಿಸ್ಕೊಂಡಿದ್ದಾರೆ, ಇರೋ ಪ್ರಾಬ್ಲಮ್ ಹೇಳಿದ್ದಾರೆ.
ಈಗ ನನ್ನ ಹತ್ರ ಈ ತರ ಮಾತಾಡ್ತಾರೆ.
ಅಣ್ಣ
ಹಾ
ಎನಿಥಿಂಗ್ ನಾವೇನೋ ಜಗಳ ಆಡಿದ್ರು.
ಬಾಯಿಗೆ ಇಟ್ಕೊಳ್ಳೋ ಲೆಕ್ಕಾಚಾರಕ್ಕೆ ಹೋಗ್ತೀಯ ಅಂದರೆ ನೀನು ಯಾವ ಥರ?
ಹಾ
ನಿಮಗೆ ಗೊತ್ತೇ ಇಲ್ಲ ಸರ್.
ಏನಾಗಿದೆ ಗೊತ್ತಿಲ್ಲ.
ಹಾಂ,
ಕರೆಕ್ಟ್.
ವಿಚಾರ ಅಲ್ಲಲ್ಲ
ಕೆಲಸ ಮಾಡಿಲ್ಲ.
ಅವ್ರು ಏನ್ ಹೇಳಿದ್ರು ನನ್ಗೆ ಅರ್ಥ ಗೊತ್ತಾಗ್ಲಿಲ್ಲ ಸರ್, ಏನ್ ಹೇಳಿದಾರೆ ಇಲ್ಲ ನಮ್ಮ ಹತ್ರ
ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ. ನಾವು ಸ್ಟಾರ್ಟಿಂಗ್
ಅಲ್ಲ ಇಲ್ಲ ಇರ್ರಿ ಇರ್ರಿ
ಸ್ವಲ್ಪ ಕೇಳಿ.
ಅಲ್ಲಿ ಹೇಳ್ಬಿಟ್ಟೆ ಕಳ್ಸೋದು, ಗಂಡ್ಸ್ ಡಾಕ್ಟರ್ ಇರೋದು, ಲೇಡಿ ಡಾಕ್ಟರ್ ಇಲ್ಲ
ಇರ್ರಿ ಸ್ವಾಮಿ, ನೀವಿಬ್ರು ಡಾಕ್ಟ್ರನ್ನ ಕರೀರಿ
ನಾನು ಹೇಳಗಂಟ ಕೇಳಿ.
ಅಂತ ನಾವ್ ಹೇಳಿಲ್ಲ. ಅರ್ಥ ಆಯ್ತಾ?
ಬರ್ತಾರಣ್ಣ, ಬರ್ತಾರೆ.
ಫಸ್ಟು, ಕರಿ, ಆಮೇಲೆ ಕರ್ಸು.
ಊಟಕ್ಕೆ ಹೋಗಿದ್ದಾರೆ, ಬರ್ತಾರೆ. ಎಲ್ಲೋ ಇಲ್ಲೇ ಇರ್ತಾರೆ, ಇಲ್ಲೇ ಬರ್ತಾರೆ, ಬರ್ತಾರೆ ಬರ್ತಾರೆ.
ಏನ್ ಕೆಲಸ ಮಾಡಿಲ್ಲ ಸರ್? ಏನ್ ಏನ್ ಹೇಳಿ? ಹಾ,
ಪೊಲೀಸ್ ಅವ್ರನ್ನ ಕರೆಸ್ತಾ ಇದ್ದೀನಿ.
ಹಾ ಸರಿ ಸರಿ, ಬರ್ಲಿ ಬರ್ಲಿ ಸರ್, ಅವ್ರು ಬರ್ಲಿ.
ಕರ್ಸಿ ಸರ್, ಕರ್ಸಿ ಕರ್ಸಿ. ನೀವು ನಾವು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬಿಟ್ಟೆ ಕಳ್ಸೋದು.
ಹೇಳಿನೇ ಕಳ್ಸಿದೀವಿ ಅವ್ರಿಗೆ.
ಲೈವಲ್ಲಿ ಇಟ್ಕೋ ಗುರು.
ಹಾ ಮಾಡ್ರಿ ಮಾಡ್ರಿ ಮಾಡ್ರಿ.
ಸ್ಟಾರ್ಟಿಂಗ್ ಅಲ್ಲಿ ನಾವ್ ಹೇಳ್ಬಿಟ್ಟು ಕಳ್ಸಿದೀವಲ್ಲ, ಹೇಳ್ತೀರಾ ಇಲ್ಲ?
ಅಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಜೆಂಟ್ಸ್ ಡಾಕ್ಟರ್
ಜೆಂಟ್ಸ್ ಡಾಕ್ಟರ್ ಅವ್ನು ಜೆಂಟ್ಸ್ ಡಾಕ್ಟರ್ ಅವ್ನು ಕೆಲಸ ಮಾಡ್ಲಿ.
ಏನಮ್ಮ ಕೆಟ್ಟ ಕೆಲಸ ಮಾಡೋದು?
ಸರ್, ಸ್ಕ್ಯಾನಿಂಗ್ ಬರೋದೇ ಹಂಗೆ ಸರ್, ಪ್ರಾಬ್ಲಮ್ ಗೊತ್ತಾಗಿಲ್ಲ ಅಂದ್ರೆ ಸ್ಕ್ಯಾನಿಂಗ್ ಬರೋದೇ ಹಂಗೆ.
ಟಿ ವಿ ಎಸ್ ಸ್ಕ್ಯಾನ್ ಬರೋದೇ ಹಂಗೆ, ಅರ್ಥ ಆಯ್ತಾ?
ಬೇಕಾದ್ರೆ ಬೇರೆ ಕಡೆ ಕೇಳ್ಕೊ ಬನ್ನಿ, ಹೋಗಿ ಕೇಳ್ಕೊ ಬನ್ನಿ ಬೇರೆ ಕಡೆ.
ಹೋಗಿ ಕೇಳ್ಕೊಂಡ್ ಬನ್ನಿ, ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ.
ಏನ್ ಕೆಲಸ ಮಾಡಿ, ಏನ್
ಆ ಟಿ ವಿ ಸ್ಕ್ಯಾನ್
ಟಿ ವಿ ಎಸ್ ಸ್ಕ್ಯಾನ್ ಅಂದ್ರೆ
ಕೈ ಎಲ್ಲರಲ್ಲಿ ಕೈಯಾಗ ಬಾಯಲ್ಲಿ ದುಡ್ಕೋ ಕೇಳೋರ?
ಆ ತರ ಹೇಳಿಲ್ಲಲ್ಲ ಸರ್.
ಆ ತರ ಹೇಳಿಲ್ಲ.
ಅಲ್ಲ, ಅವ್ರು ಹೇಳಿದ್ ಮಾತ್ರ ನಂಬುಂಡ್ರೆ ನೀವು, ನಾವ್ ಹೇಳೋದು ನಂಬೇಕು ಸರ್.
ನೀನ್ ಹೇಳೋದು ನಂಬಲ್ಲ.
ಹಾ ಸರಿ ಆಯ್ತು ಬಿಡ, ಬರ್ಲಿ ಸರ್,
ರೀ ನೋಡ್ರಿ, ಅಲ್ಲಾಗಿರೋ ಘಟನೆ ಬಗ್ಗೆ ಅವ್ರ ಹತ್ರ ಸಾಕ್ಷಿ ಇದೆ.
ಸಾಕ್ಷಿ ಇದೆ.
ಹಾ ಸರಿ ಆಯ್ತು, ಪೊಲೀಸರು ಬರ್ತಾರೆ ತಾನೇ ಬಿಡಿ.
ನಿಮ್ಮ ಡಾಕ್ಟ್ರು ಯಾಕೆ ತಪ್ಪಿಸ್ಕೊಂಡು ಹೋದ್ರು ಅದು ಬೇಕು.
ತಪ್ಪಿಸ್ಕೊಂಡ್ ಹೋಗಿಲ್ಲ, ಊಟಕ್ಕೆ ಹೋಗಿದ್ದಾರೆ, ಬರ್ತಾರಿರಿ
ಹಾ ಬರ್ತಾರೆ.
ಆಯ್ತು ಬರ್ಲಿ, ಕರ್ಸ್ರಿ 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 ಕರ್ಸ್ರಿ.
ಬರ್ತಾರಿರಿ, ಆಯ್ತಾ? ವೆಯ್ಟ್ ಮಾಡಿ.
ಒಬ್ರು ಹೆಣ್ಣೆಂಗಸು ಅಷ್ಟು ಇದ್ರಲ್ಲಿ ಬ್ಲೇಮ್ ಮಾಡ್ಬೇಕಾದ್ರೆ ಬ್ಲೇಮ್ ಮಾಡ್ಬೇಕಾದ್ರೆ ನಿಮ್
ಹಾ, ಕೇಳೋಣ. ಇಲ್ಲಿ ಬ್ಲೇಮ್ ಮಾಡೋದಲ್ಲ, ನಾವೇನ್ ಹೇಳ್ಬಿಟ್ಟು ಕಳ್ಸಿರೋದು? ಸರಿ ಇರೋದು, ಮೇಡಮ್ ಇಲ್ಲ ಅಂತ ಹೇಳಿದೀವಿ ತಾನೇ?
ಮತ್ತೆ
ಹೇಳಿದೀವ ಇಲ್ಲ? ಯಾರೇ ಹೆಣ್ಮಕ್ಳು ಬಂದ್ರೆ ನಾವ್ ಹೇಳ್ತೀವಿ, ಇವತ್ತು ಜೆಂಟ್ಸ್ ಡಾಕ್ಟರ್ ಇರೋದು, ಲೇಡಿ ಇಲ್ಲ, ನಾಳೆ ಬರ್ತಾರಂತ ಹೇಳಿದೀವಿ.
ಹಾ ಮತ್ತೆ ಅವ್ರು ಅದ್ ಹೆಂಗ ಆರೋಪ ಮಾಡ್ತಾರ ಅವ್ರು?
ಅವ್ರ ಹೆಂಗ್ ಮಾಡ್ತಾರಂದ್ರೆ ಅವರೇ ತಾನೇ ಸ್ಕ್ಯಾನಿಂಗ್ ಕಳ್ಸಿದ್ದು.
ಹಾ, ನಿಮ್ಮ ಮೇಲೆ ನಿಮ್ಮ ನಿಮ್ಮ ಮೇಲೆ ಏನೇನ ಏನೋ ದುರುದ್ದೇಶ ಆಯ್ತಾ ನಿಮ್ಮ ಮೇಲೆ ಅವರು?
ನಾವ್ ಹೇಳಿದ್ವಿ, ನಾವ್ ಹೇಳ್ಬಿಟ್ಟೆ ಕಳ್ಸೋದು. ಸ್ವಾಮಿ ಸ್ವಾಮಿ ಒಂದ್ ನಿಮಿಷ ಕೇಳಿಲ್ಲಿ, ನಾವು
ಸರ್, ಮೂರುವರೆ ವರ್ಷ ನಾಲ್ಕು ವರ್ಷ ಆಯ್ತು ಸೆಂಟ್ರಕ್ಕೆ, ಯಾವ್ದಾನ ಒಂದ್
ಯಾವ್ದು ಇವತ್ತವರೆಗೂ ಈ ತರ ಕಂಪ್ಲೇಂಟ್ ಬಂದಿಲ್ಲ, ಅರ್ಥ ಆಯ್ತಾ?
ಇರಪ್ಪ ಇಲ್ಲಿ.
ಹಾ ಹಾ
ನೋಡಿ ಸರ್, ನಾನು ಆ ವಿಡಿಯೋ ಎಲ್ಲ ನೋಡಲ್ಲ, ನೋಡ್ತಾ ಇದಾರೆ ತಾನೇ ಬಿಡಿ.
ಅಲ್ಲಪ್ಪ, ಅದ್ ಹೆಂಗ್ ವಿಡಿಯೋ ವಿಡಿಯೋ ಆಗ್ತದಪ್ಪ ಹೇಳಪ್ಪ.
ಎಲ್ಲಿ ಅಲ್ಲಲ್ಲ ಅಣ್ಣ, ನಾನು ಆ ವಿಡಿಯೋ ನೋಡಲ್ಲ ಅಂತ ಹೇಳ್ತಾ ಇರೋದು, ನಾನ್
ಅಲ್ಲಲ್ಲ,
ನಾವೆಲ್ಲ ನೋಡಕ್ ಆಗಲ್ಲ ರೀ, ನಾವ್ ನೋಡಲ್ಲ ರೀ, ನಾವ್ ನೋಡಲ್ಲ.
ನೋಡಲ್ಲ ಅಂತ ಹೇಳ್ತಾ ಇರೋದು.
ನೀನ್ ನೋಡ್ಬೇಡಲ್ಲ, ಸುಮ್ಮನೆ ಇರು. ನೀನ್ ಮಾತಾಡ್ಬೇಡ, ನೀನ್
ಆಯ್ತು, ಸುಮ್ನೆ ರೀ, ನೀವು ಸುಮ್ನೆ ರೀ ಅಷ್ಟೇ.
ಬಿಡೋಣ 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 ಬಿಡೋಣ
ಮಾತಾಡ್ಬೇಡ, ನೀನ್ ಮಾತಾಡ್ಬೇಡ ನೀನು.
ಇವಾಗ ಸಾಕ್ಷಿ ಅವ್ರ ಹತ್ರ ಐತೆ.
ನೋಡಲ್ಲ.
ಇವರಿಬ್ರು ಪ್ರಶ್ನೆ ಮಾಡುವಂತ ಅವಶ್ಯಕತೆ ಇಲ್ಲ. ಡಾಕ್ಟರ್ ಬರ್ಬೇಕು. ಇರ್ರಿ ಇರ್ರಿ ಇರಮ್ಮ, ಆಯ್ತು, ಡಾಕ್ಟರ್ ಬರ್ಲಿ ಇರಮ್ಮ. ನೀನ್ ಮಾತಾಡ್ಬೇಡ ಬಿಡಮ್ಮ, ಆಯ್ತು ಬಿಡು. ಇವಾಗ ಡಾಕ್ಟರ್ ಒಪ್ಕೊಂತಾನ ಇಲ್ಲ ನೋಡೋಣ, ಇರ್ರಿ. ಆಮೇಲೆ ಕಂಪ್ಲೇಂಟ್ ಕೊಡೋಣ, ಎಫ್ I R ಹಾಕ್ಸೋಣ, ಎಫ್ I R ಹಾಕ್ಸೋಣಮ್ಮ. ತಲೆ ಕೆಡ್ಸ್ಕೊಬೇಡ ಸುಮ್ಮನೆ. ಡಾಕ್ಟರ್ ಬರ್ಲಿ, ಉತ್ತರ ಕೊಡೋರು.
ಊಟಕ್ಕೆ ಹೋಗಿದ್ದಾರೆ, ಹೇಳ್ತಾ ಇದ್ದೀನಲ್ಲ ಊಟಕ್ಕೆ ಹೋಗಿದ್ದಾರೆ ಅಂತ.
ಆಯ್ತು, ನೀವು ಸಮಾಧಾನವಾಗಿ ಹೇಳ್ಬೇಕು.
ನಾವಿರೋ ನಾನಿರೋದೇ ಹಿಂಗೆ, ನಾನಿರೋದೇ ಏ, ಅದೆಲ್ಲ ಇಲ್ಲ, ನಾನಿರೋದೇ ಹೇಳಿದ್ದೀನಿ ತಾನೇ, ಇರಿ ಕೇಳಿ ಬರ್ತಾರೆ.
ಏ,
ಊಟಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ದೀನಿ ತಾನೇ, ಇರು.
ಸಾರ್ವಜನಿಕರ ಹತ್ರ ಹೆಂಗಿರ್ಬೇಕು ಇರ್ಬೇಕು.
ಹಾ ಆಯ್ತು ಇರು, ಊಟಕ್ಕೆ ಹೋಗಿದ್ದಾರೆ ಅಂತ ಊಟಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ದೀನಿ ತಾನೇ. ಹಾ ಇರು.
ಕೂಗಾಡ್ಬಾರ್ದು ಇಲ್ಲಿ, ಕೂಗಾಡ್ಬಾರ್ದು.
ಯಾಕೋ ಅತಿ ಆಯ್ತು ಸೋಮಣ್ಣ.
ಅತಿ ಆಯ್ತು, ರೆಕಾರ್ಡ್ ಆಗ್ತಾ ಐತೆ, ಏನ್ ತೊಂದ್ರೆ ಇಲ್ಲ.
ಇಲ್ಲ, ಹಾಕಿ ಹೇಳ್ತೀನಿ, ಹಾಕಿ ರೆಕಾರ್ಡ್ ಹಾಕಿ.
ಇಲ್ಲ, ರೆಕಾರ್ಡ್ ಆಗ್ತಾ ಐತೆ.
ಹಾಕಿ.
ನೋಡಿ ಸ್ವಾಮಿ, ರೆಕಾರ್ಡ್ ಆಗ್ತಾ ಐತೆ. ಏನೇ ಒಂದ್ ಮಾತುಗಳು ರೆಕಾರ್ಡ್ ಆಗ್ತಾ ಐತೆ. ಆಗ್ಲಿ, ಬರ್ಲಿ.
ಬರಲ್ಲ ಅಂತ ಹೇಳಿಲ್ಲಲ್ಲ.
ಅಲ್ಲಿ ಸಾಕ್ಷಿ, ನಮ್ ಸಾಕ್ಷಿನೂ ಬರ್ತವೆ.
ಹೋಗಿ ಸರ್.
ಕಂಪ್ಲೇಂಟ್ ಕೊಡ್ತೀವಿ, ಕೊಡೋ ತರ ಕೊಡ್ತೀವಿ.
ಆಮೇಲೆ ಗೊತ್ತಾಗುತ್ತೆ ರೆಕಾರ್ಡ್.
ಆಮೇಲೆ ಎಂತದೆಲ್ಲ ಸೀಸ್ ಮಾಡಿಸ್ತೀವಿ, ಸೀಸ್ ಮಾಡಿಸ್ತೀವಿ. ಏನ್ ಅನ್ಕೊಂಡ್ಬಿಟ್ಟವ್ರೆ ಇವರು? ತಮಿಳ್ನಾಡಿಂದ ಬಂದ್ ಮಾಡ್ತಾ ಇರೋದಲ್ಲ ಇಲ್ಲಿ.
ತಮಿಳ್ನಾಡಿಂದ ಬರ್ತಾ
ರಾತ್ರಿ ಒಂಬತ್ತುವರೆ ಗಂಟೆ ನಾವು ಇಲ್ಲೇ ಇದ್ದೀವಿ.
ಅದೆಲ್ಲ ಬೇಡ.
ಆಮೇಲೆ
ಯಾರು ಸರ್ ಹೇಳಿದ್ದು ತಮಿಳ್ನಾಡಿಂದ ಬರ್ತಾರಂತ? ಪ್ರೂಫ್ ಇದೆಯಾ? ಪ್ರೂಫ್ ಇದೆಯಾ?
ಅದಾಮೇಲೆ ಅದಾಮೇಲೆ ಇವಾಗ ಪ್ರಶ್ನೆ ರೀ.
ಮಾತಾಡಿಲ್ಲ ರೀ. ನೋಡಿದೀರಾ? ತಮಿಳ್ನಾಡಿಂದ ಬಂದ್ರಂತ ನೀವು ನೋಡಿದ್ರ?
ಬಂದಿರೋರು ಯಾರೋ ಬೇರೆ ಇದಾರೆ.
ಯಾರಿದ್ದಾರೆ ಯಾರಿದ್ದಾರೆ ತಮಿಳ್ನಾಡಿಂದ ಬಂದವರು?
ನಿಮ್ಮ ಹತ್ರ ಮಾತಾಡೋ ಅವಶ್ಯಕತೆ ನನಗಿಲ್ಲ
ನೀವು ತಾನೇ ಹೇಳಿದ್ದು ಇವಾಗ.
ಆನೇಕಲಲ್ಲಿ ಸುಮಾರು ಕ್ಲಿನಿಕ್ ಆನೇಕಲ್ ಸುಮಾರು ಕ್ಲಿನಿಕ್ ನಾನೇ ನೋಡಿದ್ದೀನಿ.
ತಮಿಳ್ನಾಡಿಂದ ಬಂದವರಂತ.
ತಮಿಳ್ನಾಡಿಂದ ಖರ್ಚು ಮಾಡ್ತಾರೆ. ಏನಾದ್ರು
ಹೊರಗಡೆ ಇರುವಂತ ವ್ಯಕ್ತಿಗಳು, ಹೌದು ಅಲ್ವಾ? ಹೊರಗಡೆ ಇರುವಂತ ವ್ಯಕ್ತಿಗಳು, ಒಳಗಡೆ ನಡೆಯುವಂತ ವಿಚಾರದ ಬಗ್ಗೆ ಯಾವುದೇ ಹೆಣ್ಮಕ್ಳು ನಿಮ್ಮ ಹತ್ರ ಹೇಳಲ್ಲ.
ಇಲ್ಲ ಅಂತ
ಇಲ್ಲ, ಈತನ ಜಾಸ್ತಿ ಮಾತಾಡ್ತಾರೆ.
ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಏನಿದೆ ಅದು ಲೆಕ್ಕಾಚಾರ ಲೆಕ್ಕಾಚಾರ.
ಒಳಗಡೆ ನಿಮ್ಮ ಹತ್ರ ಯಾರು ಗೋಪ್ಯವಾಗಿ ಹೇಳಕ್ಕಾಗಲ್ಲ.
ನೀನ್
ಯಾಕೆಂದ್ರೆ ನೀವು ಹೆಣ್ಮಕ್ಳಲ್ಲ, ಗಂಡು ಮಕ್ಳು. ಈ ವಿಚಾರದಲ್ಲಿ
ಒಂದ್ ನಿಮಿಷ, ನಾವು ಏನ್
ನೀವೆಲ್ಲ ಕಾಣಿಸ್ತೀರ, ಅವ್ರು ಹೇಳ್ಕೊಳಕ್ ಆಗಲ್ಲ.
ಲೇಡೀಸ್
ಪರಿಸ್ಥಿತಿ ಇದ್ದಾಗ ಅದನ್ನ ಯಾರ ಹತ್ರ ಹೇಳ್ಕೊಳ್ತಾರೆ? ಅವ್ರ ಗಂಡ
ನಾವು ಹೇಳ್ಬಿಟ್ಟೆ ಕಳ್ಸಿದೀವಿ.
ಅಲ್ಲ, ಅಲ್ಲ, ನಮ್ಗಂತೂ ಅದು ಮನಸ್ಸಿಗೆ ಸಮಾಧಾನ ಆಗ್ತಾ ಇದೆ. ಸಮಾಧಾನ ಬರ್ತಾ ಇಲ್ಲ ಇವಾಗ.
ಅವರೇ ನಾವು ಎಲ್ಲರಿಗೂ ಹೇಳ್ತೀವಿ, ಯಾರೇ ಬಂದ್ರು ಒಂದ್ ಸ್ಕ್ಯಾನ್ ಮಾತ್ರ ಟಿ ವಿ ಎಸ್, ಅದನ್ನ ಲೇಡೀಸೇ ಮಾಡೋದು ಜಾಸ್ತಿ. ಅರ್ಥ ಆಯ್ತಾ ಸರ್? ನಾನೇನು ಬೇರೆ ಏನು ಹೇಳ್ತಾ ಇಲ್ಲ. ಟಿ ವಿ ಎಸ್ ಅನ್ನೋ ಸ್ಕ್ಯಾನ್ನ ಮಾಡೇ ಮಾಡ್ತಾರೆ.
ಇರ್ಲಿಲ್ಲ, ಇರ್ಲಿಲ್ಲ, ಇರ್ಲಿಲ್ಲ.
ಅಂಡರ್ ಮಾಡೋದು, ಪ್ರೈವೇಟ್ ಪಾರ್ಟ್ಗೆ ಮಾಡೋದು. ಅರ್ಥ ಆಯ್ತಾ ಸರ್?
ಸ್ವಲ್ಪ ಇರಿ, ನಾವು ವಿಡಿಯೋ ನೋಡಿದ್ಮೇಲೆ ಅದು ಸ್ಕ್ಯಾನ್ ಅಂತದ ಏನಂತದ ಆಮೇಲೆ ನೋಡೋಣ. ಅರ್ಥ ಆಯ್ತಾ? ಆ ಸ್ಕ್ಯಾನ್ ನೋಡಿದ್ಮೇಲೆ
ನಿಮ್ಮ ತರದ್ದು ಡಾಕ್ಟರ್ ಬೇರೆ ಪ್ರತಿ ಉತ್ತರ ಕೊಡ್ತಾರೆ ತಾನೇ?
ವಿಡಿಯೋ ನೋಡಿದ್ರಲ್ಲ, ಅದು ಸ್ಕ್ಯಾನ್ ಅಂತ ಒಪ್ಕೋತಾರ ಏನಂತದ ಆಮೇಲೆ ನೋಡೋಣ.
ಅಲ್ಲಲ್ಲ, ಇವಾಗ ಇವ್ರು ಹೇಳಿದ ಸಮಾಚಾರಕ್ಕೆ ಬೇರೆಯವರು ಡಾಕ್ಟರ್ ಇರ್ತಾರಲ್ಲ, ಅವರು ಅದೇ ಉತ್ತರ ಕೊಡ್ತಾರಲ್ಲ.
ಅವ್ರು ಮಾಡಿದ
ಮಾಡಿರತಕ್ಕಂಥ ಕೆಲಸ ಡಾಕ್ಟರ್ ಡಾಕ್ಟರ್ ಮಧ್ಯದಲ್ಲೇ ಇತ್ಯರ್ಥ ಆಗ್ತದೆ. ಇವರೊಬ್ರೇನಾ ಸ್ಪೆಷಲ್ ಇರೋದು? ಇನ್ನೂ ಒಬ್ರು ಇರ್ತಾರೆ. ಯೋಚನೆ ಮಾಡೋಂಥ ವಿಚಾರನೇ ಅಲ್ಲ.
ಅವ್ರು ಮಾಡಿರ್ತಕ್ಕಂಥ ಕೆಲಸ
ಅದು ತಪ್ಪು ಅನ್ಸಿದ್ರೆ ಅದನ್ನ ತಪ್ಪೇ. ಇನ್ನೊಬ್ಬ ಡಾಕ್ಟರ್ ಅದ್ರ ಪರವಾಗಿ ಮಾತಾಡ್ದ ಅಂತಂದ್ರೆ ನಾವು ಗೌರ್ಮೆಂಟ್ ಡಾಕ್ಟರ್ ಹತ್ರ ಒಪಿನಿಯನ್ ಕೇಳ್ತೀವಿ, ಇವ್ರು ಮಾಡಿರೋದು ಸರಿನಾ, ಅವ್ರು ಮಾಡ್ತಾ ಇರೋದು ಹೇಳಿರೋದು ಸರಿನಾ ಅಂತ. ಎರಡಕ್ಕೂ ಟ್ಯಾಲಿ ಮಾಡ್ತೀವಿ.
ಅದೇ ಯಾವಾಗ ಗೊತ್ತಾಗುತ್ತೆ, ಯಾವ ವಿಚಾರಕ್ಕೆ
ಆವಾಗ ಗೊತ್ತಾಗ್ತದೆ ಇವ್ರೇನ್ ಮಾಡಿದ್ರು ಅಂತ. ಹೌದು, ಯಾವ ವಿಚಾರಕ್ಕೆ ಎಲ್ಲಿ ಬರ್ತದೆ ಅಂತ ಗೊತ್ತಾಗ್ತದೆ. ಆಮೇಲೆ ವಿಚಾರ
ಒಂದೂವರೆ ತಿಂಗಳಿಗೆ ಗೊತ್ತಾಗಲ್ಲ. ಸೊ ಅದಕ್ಕೆ
ನಾನು ನೋಡಿಲ್ಲ, ಅದು ಅದು ಅವ್ರ ವಿಚಾರ ಸ್ವಾಮಿ, ಅವ್ರ ವೈಯಕ್ತಿಕ, ಅದನ್ನ ನೋಡೋಂಗಿಲ್ಲ, ಅವರೇ ನೋಡಬೇಕು. ಅದಕ್ಕೆ ತಕ್ಕದವ್ರನ್ನ ಯಾರನ್ನ ಹೆಂಗಸರ ಕಡೆಯಿಂದ ಬಿಡೋಣ, ನಾವು ನೋಡೋದು ಬೇಡ. ಯಾಕಂದ್ರೆ ವಿಚಾರ ಹೆಂಗಸರ ವಿಚಾರ, ಅದು
ಅದು ಗುಟ್ಟಾಗಿರ್ಬೇಕು.
ಅದು ಹೆಂಗಸರು ಹೆಂಗಸರನ್ನ ಯಾರನ್ನ ಒಬ್ರು ಬಿಟ್ಟು ನಮ್ಮವ್ರನ್ನ ಏನಮ್ಮ ಇದು ಸತ್ಯನ ಇದೇನು ಅಂತ ಕೇಳೋಣ.
ಅಲ್ಲ, ನೀವು ಅದನ್ನ ನೋಡ್ಲಿಲ್ಲ. ನೀವ್ ಹೇಳಿದ್ದಕ್ಕೆ ನಾವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದೀವಿ ಈ ವಿಚಾರದಲ್ಲಿ.
ಡಾಕ್ಟರ್ ಇದ್ರೆ ಆಮೇಲೆ ಅದನ್ನ ಕೊಡ್ಬೇಕಾಗಿರೋ ಕೆಲಸ ಕೊಟ್ಬಿಡೋಣ, ಟ್ರೀಟ್ಮೆಂಟ್ ಕೊಟ್ಬಿಡೋಣ.
ಆ ಥರ
ಏನು ಹಾಸ್ಪಿಟ್ಲ್ಗಳಂತಂದ್ರೆ ಹೆಂಗಂದ್ರೆ ಹೆಂಗ್ ಮಾಡೋಂಥ ವಿಚಾರಗಳಿಲ್ಲ. ಇಲ್ಲ ಅಂತಾನೆ ಕಳಿಸ್ಬೇಕು. ಲೇಡೀಸ್ ಇಲ್ಲ ಅಂತಂದ್ರೆ ಲೇಡೀಸ್ ಇಲ್ಲ, ಸಮಾಧಾನ ಮಾಡಿ ಕಳಿಸಿ, ನಾಳೆ ಬನ್ರಿ ಅಂತ ಹೇಳ್ರಿ. ಅಪಾಯಿಂಟ್ಮೆಂಟ್ ತಗೊಂಡ್ರಿ, ನಾಳೆ ಬೆಳಗ್ಗೆ ಆರು ಗಂಟೆ ಕೊಡ್ರಿ. ನೀವ್ ಯಾಕೆ ಈ ತರ ಮಾಡಕ್ ಹೋಗ್ತೀರಾ? ಅಲ್ಲಿ ನಿಮ್ ತಪ್ಪು ಅಂತ ಹೇಳಕ್ಕಾಗ್ತದಾ?
ಸೊ ಅದು ಮೇಲೆ ಅದಾದ್ಮೇಲೆ ಟಿ ವಿ ಪ್ರೈವೇಟ್ ಪಾರ್ಟಿಂದಾನೇ ಮಾಡೋದು.
ಅವ್ರ ತಪ್ಪು ಅಂತ ಹೇಳಕ್ ವಿಚಾರ ಬೇಕಲ್ವಾ?
ಪ್ರೈವೇಟ್ ಪ್ರಾಪರ್ಟಿ ಒಂದು ಒಂದು ವಿಚಾರ, ಪ್ರೈವೇಟ್ ಪ್ರಾಪರ್ಟಿ ಇದರಲ್ಲಿ ಮಾಡಿದ್ಯಾ ವಿಚಾರನ ನೀನು ಅದರಂತೆ ಮಾಡಿಬಿಟ್ಟು ವಿಚಾರ ಈ ಥರ ಸ್ಕ್ಯಾನಿಂಗ್ ಆಗಿದೆಯಮ್ಮ ಅಂತ ಕಳಿಸಿ.
ಬೇಕಾದ್ರೆ ನೀವು ಯಾರಾದ್ರೂ
ಕೆಲಸ ಮಾಡಿ
ಅದನ್ನ ನೋಡ್ಬೇಕು.
ಒಂದು ನಿಮಿಷ,
ಅದನ್ನ ಇನ್ನೊಂದು ನಾನು ಹೇಳೋದು,
ನಾವು ಅದ್ರ ಬಗ್ಗೆ ಡಾಕ್ಟರ್
ಯಾರು ಒಳಗಡೆ ಹೋಗಲ್ಲ, ಯಾಕಂದ್ರೆ ಅದು ಅವ್ರನ್ನೇ ಕೇಳ್ಬೇಕು.
ಆಲ್ರೆಡಿ ಸೀಕ್ರೆಟ್ ಆಗಿ ರೆಕಾರ್ಡ್ ಮಾಡ್ತಾರೆ, ನಾನು ಮಾಡ್ತಾ ಇದ್ದೀನಿ.
ಇವ್ರು ಲೇಡೀಸ್ ಯಾಕೆ ಇಟ್ಕೊಳ್ಳಿಲ್ಲ ಅಂತ ಪ್ರಶ್ನೆ ಬಂತು.
ಮಾತಾಡೋದ್ರಲ್ಲಿ
ಏನೋ ಇರ್ಬೋದು, ಇವ್ರಿಗೆ ಅರ್ಜೆಂಟ್ ಇರ್ಬೋದು ಅಂತ ಅವ್ರು ಆದ್ರೆ ಈ ವಿಡಿಯೋ ನೋಡಿದ್ರೆ ಈ ತರ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಆದ್ರೆ ಸಾಕ್ಷಿ ಬೇಕಲ್ವಾ?
ಈಗ ನನ್ನ ಹತ್ರ ಈ ತರ ಮಾತಾಡ್ತಾರೆ.
ಏನೇ ಆದ್ರೂ ನೀವು ಅಲ್ಲಿದ್ದವ್ರು
ನಾವೇನೋ ಜಗಳ ಆಡಕ್ ಬಂದಿದ್ದೀವಿ.
ನಿಮಗೆ ಗೊತ್ತೇ ಇಲ್ಲ.
ಎಲ್ಲ
ವಿಚಾರ
ಅಯ್ಯೋ, ನಾನು ಹೇಳೋದು ತಪ್ಪು ಅಂದ್ರೆ ತಪ್ಪೇ, ಅದನ್ನ ಅದನ್ನ ನಾವೇನು ಒಪ್ಪಲ್ಲ.
ತೋರಿಸ್ತಾ ಇದ್ದಾರೆ ವಿಡಿಯೋ.
ತಪ್ಪು ಅಂತ ಹೇಳಿದ್ರೆ ತಪ್ಪೇ, ಯಾರು ರೈಟ್ ಅಂತ ಹೇಳಕ್ಕೆ ನಾವು ರೆಡಿ ಇಲ್ಲ.
ಡಾಕ್ಟರ್
ಕೆಲಸ ಮಾಡೋರು ಇವ್ರ ಮೇಲೆ ಇವ್ರು ಜಗಳ ಮಾಡ್ತಾರೆ.
ಡಾಕ್ಟ್ರು ಸ್ಕ್ಯಾನ್ ಮಾಡಿದ್ದಾರೆ. ಅದು ಆಕ್ಚುಲ್ ಆಗಿ ಏನಾಗಿದೆ, ಅವ್ರಿಗೆ ಬಾಡಿ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಟಿ ವಿ ಎಸ್ ಅಂತ ಸ್ಕ್ಯಾನ್ ಮಾಡಿದ್ದಾರೆ.
ಎಲ್ಲಿ ಎಲ್ಲಿ ಸ್ಕ್ಯಾನ್ ಮಾಡಿದ್ದೀವಿ?
ಒಳಗಡೆ ಟಿ ವಿ ಎಸ್ ಸ್ಕ್ಯಾನ್ ಅಂತ ಮಾಡಿದ್ದಾರೆ. ನಾವು ಸ್ಟಾರ್ಟಿಂಗ್ ಬಂದಾಗ ಇವ್ರಿಗೆ ಹೇಳಿದೀವಿ, ಲೇಡೀಸ್ ಇಲ್ಲ
ಒಂದ್ ನಿಮಿಷ, ಒಂದ್ ನಿಮಿಷ.
ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೀವಿ ಸರ್.
ನನ್ನ ಮಗಳ ನನ್ನ ಮಗಳು ಎಲ್ಲ ಒಂದೇ.
ಬರ್ತಾರೆ, ಬರ್ತಾರೆ ಈಗ ಒಂದು ಹತ್ತು ಹದಿನೈದು
ಪೇಷಂಟ್ ಬನ್ನಿ, ಮೇಡಮ್ ಅವ್ರು ಮಾತಾಡ್ತಾರಂತೆ, ಅಲ್ಲಿ ಬನ್ನಿ, ಇಲ್ಲೇನು ಮಾತಾಡೋದು?
ವಿಡಿಯೋ
ಸರ್.
ವಿಡಿಯೋ ಅವ್ರ ಹತ್ರ ಇದೆ.
ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಅಲೋ ಮಾಡಬೇಕಾಗಿತ್ತು. ತಪ್ಪದ ಅವ್ರು ಮಾಡಿರೋದು. ಬಟ್ ಆ ಥರ ಮಾಡ್ತಾ
ಈಗ ಅವರು ಅವ್ರಿಗೆ ಮಾತಾಡ್ತಾರೆ, ಹೆಂಗ್ ಮಾತಾಡ್ತಾರೆ, ಅಲ್ಲಿ ಎದುರುಗಡೆ ಕುತ್ಕೊಂಡ ವಿಡಿಯೋ ನೋಡಿದಾಗ ಗೊತ್ತಾಗುತ್ತೆ. ಬನ್ನಿ ಅಲ್ಲಿ ಸಾಹೇಬ್ರ ಹತ್ರ ಬನ್ನಿ. ಬನ್ನಿ, ಬನ್ನಿ, ಬನ್ನಿ.
ಅದೇ ಅದೇ ಸಾಹೇಬ್ರ
ಕರ್ಕೊಂಡ್ಬರ್ತೀನಿ. ಎಲ್ಲಿ ಬರ್ಬೇಕು ಸರ್ ಈಗ?
ಇದು ಹ್ಯೂಮನ್ ಹ್ಯೂಮನ್ ತಪ್ಪು ಅಂತ ಹೇಳಿದ್ರೆ ತಪ್ಪೇ.
ಡಾಕ್ಟರ್ ಬರಬೇಕು.
ನಮ್ಮ ಅದು
ನಾವು
ನಾವು ಹೋಗ್ಬೋದು, ಇವ್ರು ಬರಲ್ಲ, ಬರಲ್ಲ ಅಂದ್ರೆ ಇವ್ರು ಬರಲ್ಲ, ನಾವು ಇಲ್ಲೇ ಇರಕ್ಕಾಗಲ್ಲ, ಬೇರೆ ಕಡೆ
ನಾವು
ಇಲ್ಲ, ನೀವು ಹೋಗಿ ಸರ್.
ಗಲಾಟೆ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಿರೋದು.
ಏನು ಇದಲ್ಲ.
ಗಲಾಟೆ ನಾವು ಮಾಡಲ್ಲ.
ಆದ್ರೆ ಇದು ಏನಂತ
ಹೋಗಿ ಮಾತಾಡ್ಬೇಕು. ಇಲ್ಲಿ
ಇಲ್ಲಿ ಗಲಾಟೆ
ಮಾತಾಡ್ಬೇಕು. ಮೇಡಮ್ ಯಾರು ಕಳಿಸ್ಕೊಡಿ, ಯಾರು ಕಳಿಸ್ಕೊಡಿ.
ಇಲ್ಲಿಂದಾನೇ ಕರ್ಕೊಂಡು ಹೋಗ್ಬೇಕು ಸರ್.
ಈಗ ಹಂಗೆ ಟೆನ್ಷನ್ ಬರಕ್ಕೆ
ಕರ್ಕೊಂಡು ಹೋಗೋಣ ಸಾಹೇಬ್ರೆ,
ಇಲ್ಲೇ ಮಾತಾಡೋಣ.
ಅಲ್ಲೇ ಮಾತಾಡ್ತಾರೆ.
ತಪ್ಪಾದ್ರೆ ಕಾನೂನು ಪ್ರಕಾರ, ತಪ್ಪು ಮಾಡಿ ಕಾನೂನು ಪ್ರಕಾರ ಏನಿದೆ ಅದು ಅನ್ಭೋಗ್ತಾರೆ. ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಬನ್ನಿ.
ಅದೇ ಅದೇ.
ವಿಡಿಯೋ ಇದೆಯಲ್ಲ.
ಮತ್ತೆ ತಿರ್ಗಾ ನಾವು ಸ್ಟೇಷನ್ ಮತ್ತೆ ಇಲ್ಲಿ.